ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಪ್ರೊಫೆಸರ್ ವೆಂಕಟಗಿರಿಗೌಡ ಹಾಗೂ ಅಪ್ಪಾಜಿಗೌಡರ ನಂತರ ಬೊಂಬೆನಾಡು ಚನ್ನಪಟ್ಟಣಕ್ಕೆ ಒಲಿಯಲಿದೆಯೇ ಪ್ರತಿಷ್ಠಿತ ಒಕ್ಕಲಿಗರ ಸಂಘದ ಅಧ್ಯಕ್ಷ ಸ್ಥಾನ?
ಅಧ್ಯಕ್ಷಗಾದಿ ರೇಸ್ನಲ್ಲಿ ಚನ್ನಪಟ್ಟಣದ ನಿರ್ದೇಶಕ ಜಯಮುತ್ತು ಹೆಸರು ಮುಂಚೂಣಿಯಲ್ಲಿದೆ. ಸಿಎನ್ ಬಾಲಕೃಷ್ಣ ನೇತೃತ್ವದಲ್ಲಿ ಕಾರ್ಯಕಾರಿ ಸಮಿತಿಯನ್ನು ಪದಚ್ಯುತಿಗೊಳಿಸಿ ವಿ ಕೆಂಚಪ್ಪಗೌಡ ಅಧಿಕಾರದ ಗದ್ದುಗೆ ಏರಿದರು. ನವೆಂಬರ್ ಇಪ್ಪತ್ತ್ ಮೂರರಂದು ನೂತನ ಅಧ್ಯಕ್ಷರ ಆಯ್ಕೆಗೆ ದಿನಾಂಕ ನಿಗದಿಯಾಗಿದೆ. ಸಮಾಜದ ಶ್ರೇಯೋಭಿವೃದ್ಧಿಗಾಗಿ ಜನ್ಮ ತಾಳಿದ್ದ ಒಕ್ಕಲಿಗರ ಸಂಘವು ಇಂದು ಗುಂಪುಗಾರಿಕೆಯಿಂದ ಸೊರಗುತ್ತಿದೆ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸಂಜನಾ. ನೀವು ನೋಡುತ್ತಿದ್ದೀರಿ Karunadu Times digital media.
Professor Venkatagirigowda ಹಾಗೂ ಅಪ್ಪಾಜಿಗೌಡರ ನಂತರ ಬೊಂಬೆನಾಡು ಚನ್ನಪಟ್ಟಣಕ್ಕೆ ಒಲಿಯಲಿದೆಯೇ ಪ್ರತಿಷ್ಠಿತ ಒಕ್ಕಲಿಗರ ಸಂಘದ ಅಧ್ಯಕ್ಷ ಸ್ಥಾನ?
ರಾಜ್ಯದ ಪ್ರತಿಷ್ಠಿತ ಸಂಘಗಳ ಸಾಲಿನಲ್ಲಿ ಅಗ್ರಗಣ್ಯ ಎನಿಸಿರುವ ರಾಜ್ಯ ಒಕ್ಕಲಿಗರ ಅಧ್ಯಕ್ಷರ ಆಯ್ಕೆ ಇದೇ ತಿಂಗಳು ಇಪ್ಪತ್ತ್ ಮೂರರಂದು ಭಾನುವಾರ ನಿಗದಿಯಾಗಿದೆ. ಅಧ್ಯಕ್ಷಗಾದಿ ರೇಸ್ನಲ್ಲಿ ಚನ್ನಪಟ್ಟಣದ ನಿರ್ದೇಶಕ ಜಯಮುತ್ತು ಹೆಸರು ಮುಂಚೂಣಿಯಲ್ಲಿದೆ. ಸಂಘದ ಮೂವತ್ತೈದು ನಿರ್ದೇಶಕರಲ್ಲಿ ಇಪ್ಪತ್ತೈದು ಮಂದಿ ನಿರ್ದೇಶಕರು ಜಯಮುತ್ತು ಪರವಾಗಿದ್ದು, ಈಗಾಗಲೇ ಅವರೆಲ್ಲರೂ ಅಹಮದಾಬಾದ್ನಲ್ಲಿ ವಾಸ್ತವ್ಯ ಹೂಡಿದ್ದಾರೆಂಬ ಮಾಹಿತಿ ಲಭ್ಯವಾಗಿರುವುದರಿಂದ ಅವರ ಆಯ್ಕೆ ಬಹುತೇಕ ಖಚಿತವಾಗಿದೆ ಎನ್ನಲಾಗಿದೆ. ಕಳೆದ ಬಾರಿಯೂ ಚುನಾವಣೆಯಲ್ಲಿ ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷರಾಗಿದ್ದ ಸಿಎನ್ ಬಾಲಕೃಷ್ಣ ಮತ್ತು ಅವರ ಬೆಂಬಲಿಗರ ತಂಡದ ವಿರುದ್ಧ ಬಂಡಾಯವೆದ್ದ ವಿ ಕೆಂಚಪ್ಪಗೌಡ ತಂಡ ಸಿಎನ್ ಬಾಲಕೃಷ್ಣ ನೇತೃತ್ವದಲ್ಲಿ ಕಾರ್ಯಕಾರಿ ಸಮಿತಿಯನ್ನು ಪದಚ್ಯುತಿಗೊಳಿಸಿ ವಿ ಕೆಂಚಪ್ಪಗೌಡ ಅಧಿಕಾರದ ಗದ್ದುಗೆ ಏರಿದರು. ಪ್ರಸ್ತುತ ಜಯಮುತ್ತು ನೇತೃತ್ವದಲ್ಲಿ ವಿ ಕೆಂಚಪ್ಪಗೌಡರ ವಿರುದ್ಧ ಅವಿಶ್ವಾಸ ತಂದು ಕಾರ್ಯಕಾರಿ ಸಮಿತಿಯನ್ನು ಪದಚ್ಯುತಿಗೊಳಿಸಿದ ಹಿನ್ನೆಲೆಯಲ್ಲಿ ನವೆಂಬರ್ ಇಪ್ಪತ್ತ್ ಮೂರರಂದು ನೂತನ ಅಧ್ಯಕ್ಷರ ಆಯ್ಕೆಗೆ ದಿನಾಂಕ ನಿಗದಿಯಾಗಿದೆ. ರಾಜ್ಯದ ಒಕ್ಕಲಿಗರ ಸಂಘದ ಅಧ್ಯಕ್ಷ ಗಾದಿಯ ಪ್ರಬಲ ಅಕ್ಷಾಂಶಿ ಎನ್ನಲಾಗಿರುವ ಎಚ್ ಸಿ ಜಯಮುತ್ತು ಇಪ್ಪತ್ತೈದು ಮಂದಿ ನಿರ್ದೇಶಕರೊಂದಿಗೆ ಪ್ರವಾಸದಲ್ಲಿದ್ದಾರೆ ಎನ್ನಲಾಗಿದ್ದು, ನವೆಂಬರ್ ಇಪ್ಪತ್ತೆರಡರಂದು ನಗರಕ್ಕೆ ಆಗಮಿಸಲಿದ್ದು, ನಿರ್ದೇಶಕರು ಬಹುತೇಕ ತಮ್ಮ ನಾಯಕನನ್ನು ಆಯ್ಕೆ ಮಾಡಲಿದ್ದಾರೆ ಎನ್ನಲಾಗಿದೆ. ಎಲ್ಲವೂ ಅಂದುಕೊಂಡಂತೆ ನಡೆದು ಎಚ್ ಸಿ ಜಯಮುತ್ತು ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾದರೆ ಚನ್ನಪಟ್ಟಣ ತಾಲೂಕಿನ ಪ್ರೊಫೆಸರ್ ವೆಂಕಟಗಿರಿಗೌಡ ನಂತರ ಅಪ್ಪಾಜಿಗಿರಿಗೌಡರು ಒಕ್ಕಲಿಗರ ಸಂಘದ ಅಧ್ಯಕ್ಷ ಗಾದಿಗೇರಿ ಕೀರ್ತಿಗಳಿಸಿದ್ದಾರೆ. ಇವರಿಬ್ಬರ ನಂತರದ ಕೀರ್ತಿ ಜಯಮುತ್ತುರವರಿಗೆ ಸಲ್ಲುತ್ತದೆ. ಪ್ರೊಫೆಸರ್ ವೆಂಕಟಗಿರಿಗೌಡರು ವಿಶ್ವದ ಏಳು ಮಂದಿ ಆರ್ಥಿಕ ತಜ್ಞರಾಗಿದ್ದರಲ್ಲದೆ ರಾಜ್ಯದ ಒಕ್ಕಲಿಗರ ಸಂಘದ ಅಧ್ಯಕ್ಷರಾಗಿ ಸಂಘವನ್ನು ಸದೃಢವಾಗಿ ಮುನ್ನಡೆಸಿದ್ದಲ್ಲದೆ ಅಂದಿನ ಪ್ರಧಾನಮಂತ್ರಿ ಎಚ್ ಡಿ ದೇವೇಗೌಡರ ವಿರುದ್ಧ ಪುಸ್ತಕ ಹೊರತಂದು ಮುಜುಗರಕ್ಕೀಡು ಮಾಡಿದ್ದನ್ನು ಸ್ಮರಿಸಬಹುದು. ಡಾಕ್ಟರ್ ಅಪ್ಪಾಜಿಗೌಡ ಮತ ಕೀಳಲು ಬಾರದಿದ್ದರೂ ಸಂಘಕ್ಕೆ ಬೆನ್ನೆಲುಬಾಗಿ ನಿಲ್ಲುತ್ತಾರೆಂಬ ಹಿನ್ನೆಲೆಯಲ್ಲಿ ಹೆಚ್ಚಿನ ಮತ ನೀಡಿ ಗೆಲ್ಲಿಸಲಾಗಿತ್ತಾದರೂ ಮತದಾರರ ನಿರೀಕ್ಷೆ ಹುಸಿಯಾಗಿತ್ತು. ಸಮಾಜದ ಶ್ರೇಯೋಭಿವೃದ್ಧಿಗಾಗಿ ಜನ್ಮ ತಾಳಿದ್ದ ಒಕ್ಕಲಿಗರ ಸಂಘವು ಇಂದು ಗುಂಪುಗಾರಿಕೆಯಿಂದ ಸೊರಗುತ್ತಿದೆ. ಪ್ರತಿ ಮೂರು ತಿಂಗಳು, ಆರು ತಿಂಗಳಿಗೊಮ್ಮೆ ಪದಾಧಿಕಾರಿಗಳನ್ನು ಬದಲಾವಣೆ ಮಾಡಿಕೊಂಡು ಗುಂಪುಗಾರಿಕೆ ನಡೆಸಿದರೆ ಸಂಘದ ಗತಿ ಏನಾಗಬೇಕು? ಒಕ್ಕಲಿಗರ ಸಮಾಜದ ಮಕ್ಕಳ ಭವಿಷ್ಯದ ಪ್ರಶ್ನೆ ಏನು ಎಂದು ಪ್ರಜ್ಞಾವಂತರು ಕಳವಳ ವ್ಯಕ್ತಪಡಿಸಿದ್ದಾರೆ.